ನೀವು ಯಾವ ಮರ ಅಂತ ಇಲ್ಲಿ
ಇರ್ಲಿಲ್ಲ ಬರ್ರಿ. ಇಲ್ಲಿ ಕೊಡ್ತಾರ ಗಪ್ಪಲ್ಲ ಯಾಕ್ರೆ?
ಏನು ರೈಟಲ್ಲಿ ಫೋಟೋ ಬೇಕಾಗಿತ್ತು.
ಬಿಡಿ, ಬೈಟ್ ಬೇಕು. ಈಗ ತಗೋರ್ಲ ಈಗ.
ನೀವೆಲ್ಲ ಬಾಯಿ ತಗ ಇಡ್ತೀರಿ ಅಂತ ನೋಡ.
ನೋಡ ನೋಡ.
ಅದೇ ಕರೆಕ್ಟ್ ಆತ.
ಒಂದು ಯಾರಿಗಾರ ಕೊಡು.
ಯಾರು?
ಸ್ವಲ್ಪ. ನೋಡಪ್ಪ.
ಏನ್ ವಿಷಯ?
ಒಂದು ಬೆಂಗಳೂರಿನಲ್ಲಿ ಸರ್ 11 ಸೆಲೆಬ್ರೇಟ್.
ನಿನ್ನೆ ಸೆಲೆಬ್ರೇಷನ್ ಆಗುವಂತ ಸಂದರ್ಭದಲ್ಲಿ 11 ಜನ ಮೃತಪಟ್ಟಿದ್ದಾರೆ. ಸೊ ಅದನ್ನ ಸಿದ್ದರಾಮಯ್ಯನವರು ಕುಂಭಮೇಳಕ್ಕೆ ಹೋಲಿಸಿ ಮಾತಾಡಿದ್ರು. ಕುಂಭಮೇಳದಲ್ಲೂ ಕೂಡ ಡೆತ್ ಆದವು, ಅದ್ರ ಬಗ್ಗೆ ನಾನು ಏನೂ ಮಾತಾಡ್ಲಿಲ್ಲ. ಅಂದ್ರೆ ಸಿದ್ದರಾಮಯ್ಯನವರ ನಿರ್ಲಕ್ಷ್ಯವನ್ನ ಯಾರು ಪ್ರಶ್ನೆನೇ ಮಾಡಬಾರ್ದು.
ಈಗ ನಿನ್ನೆ ನಡೆದಂತ ಬೆಂಗಳೂರಿನ ಕ್ರಿಕೆಟಿನ ವಿಜಯೋತ್ಸವದಲ್ಲಿ ನಡೆದಂತ ಘಟನೆ ಅತ್ಯಂತ ಖಂಡನೀಯವಾದ, ದುರದೃಷ್ಟಕರವಾದ. ಅಮಾಯಕರು ಪಾಪ ಉತ್ಸಾಹದಿಂದ ಒಂದು ಒಳ್ಳೆ ವಿಜಯೋತ್ಸವ ಆನಂದದ ವ್ಯಕ್ತಪಡಿಸುವಂಥ ಸಂದರ್ಭದಲ್ಲಿ ನಡೆದಂಥ ಘಟನೆ ಇದು ಬಹಳ ದುಃಖದಾಯಕವಾದ ನೋವಿನ ಸಂಗತಿ. ನಾನು ಶ್ರೀರಾಮ್ ಸೇನೆ ಸಂಘಟನೆಯಿಂದ ಅವರಿಗೆ ಶ್ರದ್ಧಾಂಜಲಿಯನ್ನ ನಾನು ಹೇಳ್ತಾ ಇದ್ದೀನಿ. ಇನ್ನು ಈ ರಾಜಕಾರಣಿಗಳ ಮೇಲಾಟ, ಪರಸ್ಪರ ಹೇಳುವಂತಹದ್ದು ಪ್ರಕ್ರಿಯೆ ಈ ಸಂದರ್ಭದಲ್ಲಿ ಆಗಬಾರ್ದು. ಆಗಿರುತ್ತೆ, ತಪ್ಪಾಗಿದಾವೆ. ಇಲ್ಲಿ ಈಗ ಅವರು ಕುಂಭಮೇಳದ ಇದಕ್ಕೆ ಅದಕ್ಕೆ ಕಂಪೇರ್ ಮಾಡಬಾರ್ದು. ಅಂದ್ರೆ ಕುಂಭಮೇಳದಲ್ಲಿ ಸತ್ತಿದ್ದಾರೆ, ಇಲ್ಲೂ ಸಾಯ್ಲಿ ಅಂತನಾ? ಏನ್ ಹೇಳಿಕೆಗೆ ಏನಾದ್ರೂ ಬೇಡವಾ? ಇದು ಇವರಿಬ್ಬರದ್ದು ಹೇಗಾಗಿದೆ ಅಂತಂದ್ರೆ, ಭ್ರಷ್ಟಾಚಾರ ನೀವು ಮಾಡಿಲ್ವಾ, ಕಳತನ ನೀವು ಮಾಡಿಲ್ವಾ, ಗುಂಡಿಗಳು ಬಿದ್ದಿದ್ದಾವ, ಬೇಕಾದಷ್ಟು ಗುಂಡಿಗಳು ಬಿದ್ದಿದ್ದಾವ, ಬೆಂಗಳೂರು ನಗರದಲ್ಲಿ ಓಡಾಡಕ್ಕಾಗ್ತಾ ಇಲ್ಲ, ನೀವಿದ್ದಾಗೂ ಇತ್ತು. ಅಂದ್ರೆ ಅವ್ರಿದ್ದಾಗ ಇತ್ತು, ಅದನ್ನು ಸುಧಾರಿಸಬೇಕು, ನಾವು ಸರಿಯಾಗಬೇಕು ಅಂತಲ್ಲ. ಇಬ್ರು ಕೆಸರಾಟ ಮಾಡೋದು, ಕೆಸರು ಅವ್ರು ಎಸೆದು, ಇವರು ಕೆಸರು ಎಸೆದು, ಇದು ನಿಮಗೆ ಶೋಭೆ ತರುವಂತದ್ದಲ್ಲ ಸಿದ್ದರಾಮಯ್ಯನವರೇ. ಅಲ್ಲೇ ಆಯ್ತು, ಇಲ್ಲೂ ಆಗಿದೆ ಅಂತ ಅನ್ನುವಂಥದ್ದು ಸರಿಯಲ್ಲ. ವಿರೋಧ ಪಕ್ಷದವರು ಏನ್ ಹೇಳ್ತಾರ ಅದನ್ನು ಸ್ವೀಕಾರ ಮಾಡಿಕೊಂಡು ಇಡೀ ಜನರ ಒಂದು ಕ್ಷಮೆ ಕೇಳಬೇಕು. ಹೌದಾಗಿದೆ ತಪ್ಪು, ಆ ಆತುರದಲ್ಲಿ ನಾವು ಸರಿಯಾದ ವ್ಯವಸ್ಥೆ ಮಾಡದೆ ವಿಜಯೋತ್ಸವ ಮಾಡಕ್ ಹೊರಟಿದೀವಿ. ನೀವು ತಪ್ಪು ಒಪ್ಕೊಂಡ್ರೆ ಏನ್ ಬಹಳ ದೊಡ್ಡ ಅಪರಾಧ ಆಗುದಿಲ್ಲ. ಅದು ಬಿಟ್ಟು ಅಲ್ಲೇ ಆಗಿದೆ, ಇಲ್ಲೇ ಆಗಿದೆ, ತುಳಿತದಲ್ಲಾಗಿದೆ, ಅಲ್ಲೂ ಸತ್ತಿದ್ದಾರೆ, ಇಲ್ಲೂ ಸತ್ರೆ ಏನ್ ಬಹಳ ದೊಡ್ಡ ಮಹಾ ಅಂತನ್ನುವಂಥದ್ದು ಭಾವನೆ ಇದೆಯಲ್ಲ, ಇದು ಸರಿಯಲ್ಲ. ನಾನು ಇಬ್ಬರೂ ರಾಜಕಾರಣಿಗಳಿಗೆ ಹೇಳ್ತಾ ಇದ್ದೀನಿ, ವಿರೋಧ ಪಕ್ಷದವ್ರಿಗೂ ಹೇಳ್ತಾ ಇದ್ದೀನಿ ಮತ್ತು ಕಾಂಗ್ರೆಸ್ನವ್ರಿಗೂ ಹೇಳ್ತಾ ಇದ್ದೀನಿ, ನೀವು ಪರಸ್ಪರ ಈ ಸಂದರ್ಭದಲ್ಲಿ ಅಲ್ಲಿ ಆದಂತ ಘಟನೆಗೆ ದುಃಖ ವ್ಯಕ್ತಿಸಿ ಬಾಯಿ ಮುಚ್ಕೊಂಡಿರ್ಬೇಕಷ್ಟೇ. ಇನ್ನು ಮುಂದಿನ ತನಿಖೆ ಏನಕ್ಕೆ ಏನಿದೆ ಅದನ್ನ ಸರ್ಕಾರ ಈಗಾಗಲೇ ಡಿಕ್ಲೇರ್ ಮಾಡಿದ್ದಾರೆ ಅಂತ ಅನ್ನುವಂಥದ್ದು ಹೇಳ್ತೀನಿ. ಮತ್ತು ಕ್ರಿಕೆಟ್ ಆಟಗಾರರು ರಿಯಾಕ್ಷನ್ ಅವರು ಬಹಳ ಅಂದ್ರೆ ಇದಾದ ನಂತರ ಕೊಟ್ಟಿದ್ದಾರೆ. ಅಲ್ಲಿ ಆ ಕಡೆ ವಿಜಯೋತ್ಸವ ನಡೀತಾ ಇರುವಂತ ಸಂದರ್ಭದಲ್ಲೇ ಘಟನೆ ಆಗಿದೆ. ಸೊ ಆವಾಗ ಇಮಿಡಿಯೇಟ್ ಅದನ್ನ ನಿಲ್ಲಿಸಿ ಅದಕ್ಕೆ ರಿಯಾಕ್ಟ್ ಮಾಡುವಂತ ಪ್ರಕ್ರಿಯೆ ಬಹಳ ಲೇಟ್ ಆಗಿದೆ ಅಂತ ಅನ್ನುವಂಥದ್ದು ಹೇಳ್ತೀನಿ. ಕೋಟಿಗಟ್ಟಲೆ ಹಣ ಗಳಿಸ್ತೀರಿ, ಕೋಟಿಗಟ್ಟಲೆ. ಇವತ್ತು ಕ್ರಿಕೆಟ್ ಪ್ಲೇಯರ್ಸ್ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟಂತ ಕಮಿಟಿಗಳಿರ್ಬೋದು, ಸಾವಿರಾರು ಕೋಟಿ ನೀವು ಗಳಿಸ್ತೀರಿ. ಈಗ ಇಂಥ ನಿಮಗೋಸ್ಕರನೇ ಸಾವಾಗಿದೆ. ನಿಮ್ಮ ವಿಜಯೋತ್ಸವ ಸಮಯದಲ್ಲೇ ಸಾವಾದಂತ ಸಮಯದಲ್ಲಿ ನಾನು ಹೇಳೋದು, ಅವ್ರಿಗೆ ಮನೆಗೆ ಪೂರ್ತಿ ಯುವಕರಿದ್ದಾರೆ, ಎಲ್ಲರೂ ಯುವಕರಿದ್ದಾರೆ. 1 ಕೋಟಿ ರೂಪಾಯಿ ಕ್ರಿಕೆಟ್ ಕಮಿಟಿಯವರೇ ಕೊಡ್ಬೇಕು, ಸರ್ಕಾರ ಬೇಡಿ, ಸರ್ಕಾರ ಆಮೇಲೆ ಯೋಚನೆ ಮಾಡೋಣ. ಆದ್ರೆ ಕ್ರಿಕೆಟ್ ಸಂಬಂಧಪಟ್ಟಂತ ಸಮಯದಲ್ಲಿ ನೀವು 1 ಕೋಟಿ ನಿಮ್ಗೆ ಏನೇನೂ ಭಾರ ಇಲ್ಲ ನಿಮಗೆ.
5 ಲಕ್ಷ ರೂಪಾಯಿ ಪರಿಹಾರ.
ಅಲ್ಲ, ಕಾಂಗ್ರೆಸ್ನವ್ರು ಕೊಟ್ಟಿದ್ದಾರೆ, ಡಿಕ್ಲೇರ್ ಮಾಡಿದ್ದಾರೆ.
10 ಲಕ್ಷ ಕೊಟ್ಟರು ಸರ್ ಅವರು, ಫ್ರಾಂಚೈಸಿ ಅವರು ಮತ್ತು KSC ಅವರು 5 ಲಕ್ಷ.
ನಾನು ಹೇಳೋದು, ಕ್ರಿಕೆಟ್ ಕಮಿಟಿಯವರು, ಆಟಗಾರರು, ನೀವು ಸಾವಿರಾರು ಕೋಟಿಯ ಆಸ್ತಿವಂತರಿದ್ದೀರಿ. ನಿಮಗೋಸ್ಕರನೇ ಇವತ್ತು ಇಷ್ಟು ಇಷ್ಟು ಲಕ್ಷಾಂತರ ನಿಮ್ಮ ಅಭಿಮಾನಿಗಳು ಬರ್ತಾರೆ, ನಿಮಗೋಸ್ಕರ ಬಂದಿದ್ದಾರೆ, ನಿಮಗೋಸ್ಕರ ಸತ್ತಿದ್ದಾರೆ. ನೀವು 5 ಲಕ್ಷ 10 ಲಕ್ಷ ಏನೋ ಒಂದು ದೊಡ್ಡ ಉಪಕಾರ ಮಾಡ್ದಂಗ್ ಮಾಡಕ್ ಹೋಗ್ಬೇಡಿ. ಕೊಡಿ ಅವರಿಗೆ, ಅವ್ರಿಗೆ ಮನೆ ಪೂರ್ತಿ ನಿರ್ವಹಣೆ ಆಗೋ ಹಾಗೆ ಕೊಡಿ ಅಂತ ನಾವು ಅಂತ ಹೇಳಿ 1 ಕೋಟಿ ಕೊಡಿ, ಏನ್ ಮುಲಾಜಿಲ್ದ ಕೊಡ್ಬೇಕು ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ನೀವು ಲೂಟಿ ಹೊಡಿತಾ ಇದ್ದೀರಿ, ಕ್ರಿಕೆಟ್ ಹೆಸರಿನಲ್ಲಿ ಬೇಕಾದಷ್ಟು ಲೂಟಿ ಹೊಡಿತಾ ಇದ್ದೀರಿ. ಅಭಿಮಾನಿಗಳಿಂದನೇ ನೀವು ಬದುಕ್ತಾ ಇದ್ದೀರಿ, ಅಭಿಮಾನಿಗಳಿಲ್ದೆ ನಿಮ್ ಕೋಟಿ ಇಲ್ಲ. ಸೊ ಇದಕ್ಕೆ ನೀವು ನ್ಯಾಯ ಕೊಡಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
ಸರ್, ಈಗ ಒಂದು ಈಗ ಸರ್ RCB ಫ್ಯಾನ್ಸ್ಗಳು ಸಾಕಷ್ಟು ಪ್ರಮಾಣದಲ್ಲಿ ಸರ್ ಇದ್ದಾರೆ ಸರ್.
ಈಗ ಮಂಗಳೂರಿನಲ್ಲಿ
ಈ ಗೆದ್ದಂತ ಸಂದರ್ಭದಲ್ಲಿ ವಿಜಯೋತ್ಸವ ಆಚರಿಸೋದು ಕಾಮನ್ ಸರ್. ಬಟ್ ಈಗ ಮುಂಚಿತವಾಗಿ ಗೊತ್ತಿದ್ರು ಕೂಡ ಪ್ರಿಕಾಷನ್ ತಗೊಳ್ಳುವಲ್ಲಿ ಸರ್ಕಾರ ವಿಫಲ ಆಯ್ತು. ಇದಕ್ಕೆ ಯಾರು ಹೊಣೆ ಅಂತ ಸರ್? 11 ಜೀವಗಳಿಗೆ ಬೆಲೆ ಯಾರು ಕೊಡೋರು? ಸರ್ಕಾರ ಗೊತ್ತಿದ್ದು ಏನು ಬೇಕಂತ ಉಡಾಪೆ ಮಾತಾಡುವಂತ ಕೆಲಸವನ್ನು ಮಾಡ್ತಾ ಇದೆ.
ಇಲ್ಲಿ ನೋಡಿ, ಇವತ್ತಿನ ಸರ್ಕಾರನೇ ಅದಕ್ಕೆ ಜವಾಬ್ದಾರಿ. ಆತುರದಲ್ಲಿ ತಾವು ಬಹಳ ದೊಡ್ಡ ಆ ಕ್ರಿಕೆಟ್ ಗೆದ್ದಂತ ಸಮಯದಲ್ಲಿ ಆ ಕ್ರಿಕೆಟ್ ಆಟಗಾರ ಪಕ್ಕದಲ್ಲಿ ನಿಂತುಕೊಂಡು ಮೆರಿಬೇಕು, ಇಡೀ ರಾಜ್ಯ ತುಂಬಾ ಆ ವಾತಾವರಣವನ್ನ ಕ್ಯಾಶ್ ಮಾಡ್ಕೊಳ್ಬೇಕು.
ಇದು ಈ ಹಿನ್ನೆಲೆಯಲ್ಲಿ ಇನ್ನೊಂದು ಪಾರ್ಟು ಎಷ್ಟು ಜನ ಬರ್ತಾರೆ, ಅವ್ರಿಗೆ ಹೇಗೆ ಯಾವ ರೀತಿ ಅಂತ ಅನ್ನೋದು ಯೋಚನೆನೇ ಮಾಡ್ಲಿ. ಡಿಕ್ಲೇರ್ ಮಾಡ್ಬಿಟ್ರು ವಿಜಯೋತ್ಸವ ಅಂತ ಹೇಳಿ. ಅದು ಎರಡೆರಡು ಕಡೆಗೆ, ವಿಧಾನಸೌಧದ ಒಂದು ಕಡೆಗೆ, ಇನ್ನೊಂದು ಸ್ಟೇಡಿಯಂನಲ್ಲಿ ಒಂದು ಕಡೆಗೆ. ಸೊ ಆತುರದಲ್ಲಂತೂ ಮಾಡಿದ್ರಿ ನೀವು, ಅದರ ಲಾಭ ತಗೊಳಕ್ಕಂತೂ ಕಾಂಗ್ರೆಸ್ನವ್ರು ನಿಶ್ಚಿತವಾಗಿ ಮಾಡಿದಿರಿ. ಆದ್ರೆ ಇನ್ನೊಂದು ಪಾರ್ಟ್ ನಲ್ಲಿ ಬರುವಂತ ಜನರ ಸುರಕ್ಷತೆ ಏನು, ಹೇಗೆ ಬರ್ತಾರೆ, ಎಷ್ಟು ಜನ ಬರ್ತಾರೆ, ನಿಮಗೆ ಗೊತ್ತಾಗದೇ ಇರುವಂತಹದ್ದು ಏನಿಲ್ಲ. ನೀವು ನಿರ್ಲಕ್ಷ್ಯ ದುರ್ಲಕ್ಷ್ಯ ಮಾಡಿದರೆ ಅದರ ಜವಾಬ್ದಾರಿ ಕಾಂಗ್ರೆಸ್ ಸರ್ಕಾರ ತಗೊಳ್ಬೇಕು, ಒಪ್ಕೊಳ್ಬೇಕು. ಇಲ್ಲ ನಮ್ದೇನ್ ಪಾತ್ರ ಇಲ್ಲ ಅಂತ ಹೇಳಿದ್ರೆ ಒಪ್ಪಲ್ಲ, ಸಾಧ್ಯನೇ ಇಲ್ಲ. ಇಡೀ ರಾಜ್ಯದಲ್ಲಿ ನಿಮ್ಮ ಬಗ್ಗೆ ಚೀತು ನಡೀತಾ ಇರುವಂತ ಸಂದರ್ಭದಲ್ಲಿ ಒಪ್ಕೊಂಡ್ಬಿಟ್ರೆ ಮುಗಿದೋಯ್ತು.
ಈಗ ಮಂಗಳೂರಿನಲ್ಲಿ 30 ಹಿಂದೂ ಕಾರ್ಯಕರ್ತರನ್ನ ಗಡಿಪಾರು ಮಾಡಿದ್ರು.
ಈಗ ಮಂಗಳೂರಿನ ಸಂಬಂಧಪಟ್ಟಾಗನೆ ಇವತ್ತು ಸಾಯಂಕಾಲ ಒಂದು ಮೀಟಿಂಗ್ ಇದೆ. ಎಲ್ಲ ಹಿಂದೂ ಸಂಘಟನೆಗಳ ಒಕ್ಕೂಟದಿಂದ ಒಟ್ಟಿಗೆ ಸೇರಿಸಿ ನಾಳೆ ಅಥವಾ ನಾಡದ್ದು DC ಅವರಿಗೆ, ಕಮಿಷನರ್ಗೆ ಮೆಮೊರಂಡಮ್ ಕೊಡೋದಂತ ನಿಶ್ಚಯ ಮಾಡಿದ್ದೀವಿ. ಸೊ ಅತಿಯಾದಂತಹ ಪ್ರಕ್ರಿಯೆ ನಡೀತಾ ಇರುವಂತಹ ಇದರ ವಿರುದ್ಧ ಎಲ್ಲ ಹಿಂದೂ ಸಂಘಟನೆ, ಸುಮಾರು ಒಂದು 25 ಹಿಂದೂ ಸಂಘಟನೆಗಳ ಒಕ್ಕೂಟದಿಂದ ನಾವು ಕೊಡೋದಂತ ನಿರ್ಧಾರ ಮಾಡಿದ್ದೀವಿ. ಅಲ್ಲಿ ಉಳಿದೆಲ್ಲವನ್ನು ನಾನು ಹೇಳ್ತೀನಿ.
ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇದೆ. ಬೆಳಗಾವಿ ಸೇರಿದಂತೆ ರಾಜ್ಯದಾದ್ಯಂತ ಪೋಕ್ಸೋ ಕೇಸ್ಗಳು, ಈ ಒಂದು 10 ಕೇಸ್ಗಳಾಗಿರುವಂಥದ್ದು ಬೆಳಗಾವಿಯಲ್ಲಿ ಅಷ್ಟೇ.
ಇಲ್ಲ, ಇದೆಲ್ಲವನ್ನೂ ಕೂಡ ಇವತ್ತು ಸಾಯಂಕಾಲದ ನಮ್ಮ ಸಭೆಯಲ್ಲಿ ಚರ್ಚೆ ಮಾಡಿ ಯಾವ್ಯಾವ ಪಾಯಿಂಟ್, ಡ್ರಗ್ ಮಾಫಿಯಾ ಇದೆ, ಸೆಕ್ಸ್ ಮಾಫಿಯಾ ಇದೆ, ಕೊಲೆಗಳಾಗ್ತಾ ಇದಾವೆ, ಈ ವಿಚಿತ್ರವಾದಂತಹ ಗೋಕಳತನ ಆಗ್ತಾ ಇದೆ. ಗೋಕಳತನ ಅಂತೂ ಈಗ ನಾಳೆ ಬಕ್ರೀದ್ ಮುಂಚೆ ಇವತ್ತು ಎಲ್ಲಾ ಮನೆಗಳಲ್ಲಿ ನಡೀತಾ ಇದೆ, ಸ್ಕಾರ್ಪಿಯೋದಲ್ಲಿ ಹಾಕೊಂಡು ಹೋಗ್ತಾ ಇದ್ದಾರೆ. ಸೊ ಇದು ಪೊಲೀಸರ ಕಣ್ಣಿಗೆ ಕಾಣ್ತಾ ಇಲ್ಲ, ನಮ್ಮ ಕಣ್ಣಿಗೆ ಕಾಣ್ತಾ ಇದೆ, ನಾವು ಅದನ್ನ ತಡೀತಾ ಇದೀವಿ. ನಿನ್ನೆನೆ ಸುಮಾರು ಒಂದು 17 ನಮ್ಮ ಕಾರ್ಯಕರ್ತರು ಹಿಡಿದಿದ್ದಾರೆ ಇಲ್ಲಿ. ಹಾಗಾಗಿ ಇದನ್ನೆಲ್ಲವನ್ನೂ ತಗೊಂಡು ಕಮಿಷನರ್ಗೆ, DCಗೆ ಎಲ್ಲ ನಮ್ಮ ಹಿಂದೂ ಒಕ್ಕೂಟದಿಂದ ಕೊಡೋದಂತ ನಿಶ್ಚಯ ಮಾಡಿದ್ದಾರೆ.
ಯಾವಾಗ ಕೊಡ್ತೀವಿ ಸರ್?
ಅದು ಇವತ್ತು ಸಾಯಂಕಾಲ 5 ಗಂಟೆಗೆ ಸೇರ್ತಾ ಇದೀವಿ. ಇನ್ನು ನಾಳೆ ಅಥವಾ ನಾಡ್ದು ಅದನ್ನು ಡಿಕ್ಲೇರ್ ಮಾಡ್ತೀವಿ.
ಸರಿ.
Yes sir.
ಓ, ಎಲ್ಲದಕ್ಕೂ ಪಾರ್ಟಿ ಕೊಟ್ರ.
ಎಲ್ಲದಕ್ಕೆ ಯಾವಾಗ ಕೇಳಿದ್ರಿ ನಿಮ್ಗೆ?
ಇದ್ಯಾವುದು?
ಕೇಬಲ್.